ನನ್ನ ಹೆಸರು ಗೌರವ್. ನಾನು ಒಂದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಓದುತ್ತಿರುವ ಶಾಲೆ ಶರೀಫ ಶಾಲೆ, ಸರ್ಕಾರಿ ಪ್ರಾಥಮಿಕ ಶಾಲೆ, ಎಡೆಹಳ್ಳಿ, ಇಂಗ್ಲೇಶ್ಪುರ ತಾಲೂಕು.
ಹ್ಞೂ ಈಗ ವಸ್ತುಗಳೇನೆಲ್ಲ ಬಳಕೆ ಮಾಡ್ತಿದೀಯಾ? ಒಂದು ಖಾಲಿ ಬೀಕರು, ಆಮೇಲೆ ಹಾಂ
ಖಾಲಿ ಒಂದು ಬೀಕರ್, ಒಂದು ಸ್ಪೂನ್, ನಿಂಬೆಹಣ್ಣು, ನೀರು,
ಹಾಂ ಹಾಂ ಹಾಂ
ಸೋಪ್ ಪೌಡರ್, ಅರಿಶಿನ ಪುಡಿ.
ಹಾಂ ಹಾಂ ಸ್ಟಾರ್ಟ್ ಮಾಡಿ.
ಯಾಕೆ?
ಹಾಂ, ಸಾಕು ಸಾಕು ಸಾಕು. ಅರಿಶಿನ ಪುಡಿ ಹಾಕಿ. ಇರಿ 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 ನೀರು ಸ್ವಲ್ಪ ಕಡಿಮೆ ತಗೊಳ್ಳೋಣ ಅದು. ಹಾಂ, ಎಲ್ಪ್ ಮಾಡಿ ಮಕ್ಕಳೇ. ಹಾಂ, ಇನ್ನೊಂದು ಸ್ವಲ್ಪ ಹಾಕು ಅರಿಶಿನ ಪುಡಿನ. ಬಿಡು ಬಿಡು ಬಿಡು, ಕೈ ಬಿಡು, ಅವ್ನು ಮಾಡ್ತಾನೆ ಬಿಡು. ಹಾಂ ಹಾಂ, ಯಾವ ಬಣ್ಣ ಬಂತು ನೀರೀಗ?
ಎಲ್ಲೋ
ಎಲ್ಲೋ ಬಣ್ಣ, ಹಳದಿ ಬಣ್ಣ ಬಂತಲ್ವಾ? ಈಗ ಅದಕ್ಕೆ ಏನು ಮಾಡಬೇಕು?
Soap powder.
Gaurav ಅವನೇ ಹಾಕ್ತಾನೆ. ಗೌರವ್ ಏನು ಹಾಕಬೇಕು?
Soap powder.
ಈಗ ಸೋಪ್ ಪೌಡ್ರ್ ಅದು ಪೇಪರಲ್ಲಿ ಹಂಗೆ ಸುರಿದು ಬಿಡು.
ಓಕೆ.
ಸ್ಪೂನಲ್ಲಿ ಬರಲ್ಲ ಅದು, ಪೇಪರಲ್ಲಿ ಸುರಿದು ಬಿಡು ಹಂಗೆ. ಹ್ಞೂ, ಕಲ್ಕೋದು.
ಕಲ್ಸ.
ಈಗ ಯಾವ ಬಣ್ಣ ಬಂತು?
ರೆಡ್.
ಕೆಂಪು ಬಣ್ಣ ಆಯಿತು, ಹೌದಲ್ವಾ? ಕಾಣಿಸ್ತಿದೆ ಕೆಂಪು ಬಣ್ಣ ಆಗ್ತಿರೋದು?
ಹೌದು.
ಹಾಂ, ಈಗೇನು ಮಾಡಬೇಕು?
ಎಷ್ಟು ನಿಂಬೆ ಹಿಂಡ್ತೀನಿ.
ಹಾಂ ಬಿಡು, ಅವ್ನು ಅವ್ನು ಮಾಡ್ತಾರೆ ಬಿಡು, ಯಾಕೆ ನೀವು ಅಷ್ಟು ಅರ್ಜೆಂಟ್ ಮಾಡ್ತಿದ್ದೀರಾ? ಹಾಂ, ಈಗ ನಿಂಬೆಹಣ್ಣು ಹಿಂಡಿದ ಮೇಲೆ ನೀರು ಪುನಃ ಯಾವ ಬಣ್ಣ ಬರುತ್ತೆ ಅಂತ ನೋಡೋಣ. ಈ ಕೆಂಪು ನೀರಾಗಿತ್ತಲ್ಲ, ಅದು ಯಾವ ಬಣ್ಣ ಬರುತ್ತೆ ಅಂತ ನೋಡೋಣ. ನೀಟಾಗಿ ಹಿಂಡಬೇಕು. ನಿಂಗೆ ಆಗಲಿಲ್ಲ ಅಂದರೆ ಅವ್ನು ಪ ಸಮರ್ಥ ಹಿಂಡ್ಕೊಡು. ಬೇಡ ಬೇಡ, ಅವ್ನು ಹಿಂಡ್ತಾನೆ. ಹ್ಞೂ, ಸ್ಪೂನಲ್ಲಿ ಕಲ್ಕು ಗೌರವ್. ಈಗ ಯಾವ ಬಣ್ಣ ಕಾಣಿಸ್ತಾ ಇದೆ ನೋಡೋಣ. ಹ್ಞೂ, ಹಾಂ, ಈಗ ಪುನಃ ಯಾವ ಬಣ್ಣ ಬಂತು?
ಎಲ್ಲೋ.
ಎಲ್ಲೋ ಬಂತ. ಇನ್ನೊಂದು ಸ್ವಲ್ಪ ನಿಂಬೆಹಣ್ಣು ಹಿಂಡು. ಹ್ಞೂ, ಯಾವ ಬಣ್ಣ ಬಂತೀಗ?
ಎಲ್ಲೋ.
ಹಾಂ ನೋಡಿ, ಇದು ಒಂದು ಸರಳ ಪ್ರಯೋಗ, ಹೌದಲ್ವಾ?
ಪ್ರಯೋಗ
ಈ ಥರ ಚಿಕ್ಕ ಚಿಕ್ಕ ಪ್ರಯೋಗಗಳನ್ನು ನೀವು ಸಹ ಮನೇಲಿ ಮಾಡಿ ಕಲಿಬೇಕು.
ಆಯ್ತು.
ಅರ್ಥ ಆಯ್ತಾ? ಹ್ಞೂ.